ನಮಸ್ತೆ ಆತ್ಮೀಯರೇ, ಕನ್ನಡ ಸಾಹಿತ್ಯದಲ್ಲಿ ವರಕವಿ ಅಂತಲೇ ಗುರುತಿಸಿಕೊಂಡಂಥ ದ.ರಾ. ಬೇಂದ್ರೆಯವರ ಬಾರೋ ಸಾಧನಕೇರಿಗೆ ಅನ್ನುವಂಥ ಒಂದು ಕವನವನ್ನು ನೋಡೋಣ ಇವತ್ತು. ಮೊದಲನೆಯದಾಗಿ ಕವಿ ಪರಿಚಯ. ದ.ರಾ. ಬೇಂದ್ರೆಯವರು ಕೇವಲ ಕನ್ನಡ ಸಾಹಿತ್ಯ ಅಷ್ಟೇ ಅಲ್ಲ, ಭಾರತೀಯ ಸಾಹಿತ್ಯದಲ್ಲಿಯೇ ಒಬ್ಬ ಹೆಸರಾಂತ ಕವಿ ಅಂತ ಹೇಳ್ಬೋದು. ಆಧುನಿಕ ಕನ್ನಡ ಸಾಹಿತ್ಯ ಕಂಡಂಥ ಬೇಂದ್ರೆಯವರಿಗೆ ವರಕವಿ, ಶಬ್ದಗಾರುಡಿಗ, ಅಪೂರ್ವ ವಾಗ್ಮಿ ಅಂತಲೇ ಹೇಳಲಾಗ್ತದೆ. ಹಾಗೆ ಅಂಬಿಕಾತನಯ ದತ್ತ ಅನ್ನುವಂಥ ಕಾವ್ಯನಾಮದಿಂದ ಸುಮಾರು 2,500ಕ್ಕೂ ಹೆಚ್ಚು ಕವಿತೆಗಳನ್ನು ರಚಿಸಿದಂಥ ಕೀರ್ತಿ ಬೇಂದ್ರೆ ಅವರಿಗೆ ಸಲ್ತದೆ. ಇವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಬೇಂದ್ರೆಯವರು 31 ಜನವರಿ 1896ರಲ್ಲಿ ಧಾರವಾಡದಲ್ಲಿ ಜನಿಸ್ತಾರೆ. ಇವ್ರ ತಂದೆ ರಾಮಚಂದ್ರ ಬೇಂದ್ರೆ, ತಾಯಿ ಅಂಬವ್ವ. ತಾಯಿಯ ಮೇಲಿನ ಅಪಾರ ಅವರು ತಮ್ಮ ಕಾವ್ಯನಾಮವನ್ನು ಅಂಬಿಕಾ ತನಯ ದತ್ತ, ಅಂಬಿಕಾ ತನಯ ಅಂದರೆ ಮಗ, ಅವರ ಮಗ ದತ್ತ ಅಂತ, ಅಂಬಿಕಾ ತನಯ ದತ್ತ ಅಂತ ಇಟ್ಕೊಳ್ತಾರೆ. ಬೇಂದ್ರೆಯವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯನ್ನು ಧಾರವಾಡದಲ್ಲಿಯೇ ಕಲಿತಾರೆ. ಮುಂದೆ ಪುಣೆಗೆ ಬಂದು ಫರ್ಗ್ಯೂಸನ್ ಕಾಲೇಜ್ನಲ್ಲಿ ಮೆಟ್ರಿಕ್ಯುಲೇಷನ್ ಮುಗಿಸಿ ಸಂಸ್ಕೃತ ಮತ್ತು ಇಂಗ್ಲೀಷ್ ವಿಷಯಗಳಲ್ಲಿ BA ಪದವಿಯನ್ನು ಪಡೆದರು. ಮತ್ತೆ ಧಾರವಾಡಕ್ಕೆ ಮರಳಿ ಬೇಂದ್ರೆಯವರು ವಿಕ್ಟೋರಿಯಾ ಹೈಸ್ಕೂಲ್ನಲ್ಲಿ ಶಿಕ್ಷಕರಾಗಿ ಕೆಲಸಕ್ಕೆ ಸೇರ್ತಾರೆ. ಹೀಗಾಗಿ ಅವ್ರನ್ನ ಎಲ್ಲರೂ ಬೇಂದ್ರೆ ಮಾಸ್ತರು ಅಂತಲೇ ಗುರುತಿಸಿದ್ರು ಅಂತ ಹೇಳಲಾಗ್ತದೆ. ಬೇಂದ್ರೆಯವರ ಕೃತಿಗಳನ್ನು ಗಮನಿಸಿದಾಗ ಮೇಘದೂತ, ಹಾಡುಪಾಡು, ಗಂಗಾವತರಣ, ಸೂರ್ಯಪಾನ, ಹೃದಯ ಸಮುದ್ರ, ಮುಕ್ತಕಂಠ, ಚೈತ್ಯಾಲಯ, ಜೀವಲಹರಿ, ಅರಳು ಮರಳು, ನಮನ, ಸಂಚಯ, ಉತ್ತರಾಯಣ, ಮುಗಿಲು ಮಲ್ಲಿಗೆ, ಯಕ್ಷ ಯಕ್ಷಿ, ನಾಕುತಂತಿ, ಮರ್ಯಾದೆ, ಶ್ರೀಮಾತಾ, ಇದು ನಭೋವಾಣಿ, ಮತ್ತೆ ಶ್ರಾವಣ ಬಂತು, ಚತುರೋಕ್ತಿ ಮತ್ತು ಇತರ ಕವನ ಸಂಕಲನಗಳು ಅಂತ ಹೇಳ್ಬೋದು. ಕೇವಲ ಕಾವ್ಯಕ್ಕೆ ಮೀಸಲಾಗಿರದೆ ಗದ್ಯ ಸಾಹಿತ್ಯವನ್ನೂ ಕೂಡ ಏನು ಅಂದರೆ ಬೇಂದ್ರೆಯವರು ರಚನೆ ಮಾಡಿರುವಂಥದ್ದನ್ನು ನೋಡ್ತೀವಿ. ಅಂದರೆ ವಿಮರ್ಶೆ, ಸಂಶೋಧನೆ, ವಿಚಾರ, ಹೀಗೆಲ್ಲ ಸಾಹಿತ್ಯದ ಬಗೆಗಳಲ್ಲೂ ಅವರು ರಚನೆಯನ್ನು ಮಾಡಿದ್ದಾರೆ. ಸಾಹಿತ್ಯದ ವಿರಾಟ ಸ್ವರೂಪ, ಕಾವ್ಯೋದ್ವೇಗ, ವಿಚಾರ ಮಂಜರಿ, ಕುಮಾರವ್ಯಾಸ ಮೊದಲಾದಂಥ ಸೊಗಸಾದಂಥ ಕೃತಿಗಳನ್ನು ಸಂಪಾದಿಸಿದ್ದಾರೆ. ಗೋಲ, ತಿರುಕನ ಪಿಡುಗು, ಸಾಯೋ ಆಟ, ಜಾತ್ರೆ, ದೆವ್ವದ ಮನೆ, ಹಳೆಯ ಗೆಳೆಯರು, ನಗೆಯ ಹೊಗೆ, ಉದ್ಧಾರ, ಮಂದಿ ಮದ್ವೆ ಮಂದಿ ಮಕ್ಕಳು, ಶೋಭಾನ, ಈ ಥರ ಆ ಥರ ಈ ಥರ, ಮಕ್ಕಳು ಅಡಿಗೆ ಮನೆ ಹೊಕ್ಕರೆ ಮೊದಲಾದಂಥ ನಾಟಕಗಳನ್ನು ರಚನೆ ಮಾಡಿದರೆ, ನಿರಾಭರಣ ಸುಂದರಿ ಅನ್ನುವಂಥ ಸಣ್ಣ ಕಥಾ ಸಂಕಲನವನ್ನು, ಅದರ ಜೊತೆಗೆ ನೂರಾರು ಸಂಶೋಧನಾ ಲೇಖನಗಳನ್ನು ಕೂಡ ಏನು ಅಂದರೆ ಅಲ್ಲಿ ಬೇಂದ್ರೆಯವರು ರಚನೆ ಮಾಡಿದ್ದಾರೆ.
ಬೇಂದ್ರೆಯವರ ಈ ಸಾಹಿತ್ಯ ಸೇವೆಯನ್ನು ಗುರುತಿಸಿ ಅನೇಕ ಪ್ರಶಸ್ತಿಗಳು ಅವರನ್ನು ಅರಸಿ ಬಂದವು. 1959ರಲ್ಲಿ ಬೇಂದ್ರೆಯವರ ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭ್ಯ ಆದರೆ, 1966ರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಮತ್ತು 1968ರಲ್ಲಿ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯಗಳು ಗೌರವ ಡಾಕ್ಟರೇಟ್ಗಳನ್ನು ನೀಡಿದ್ವು. 1969ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅತಿ ಉನ್ನತವಾದಂಥ ಗೌರವ ಫೆಲೋಶಿಪ್ ದೊರೀತು. ಹಾಗೆ 1974ರಲ್ಲಿ ಅವರ ನಾಲ್ಕು ತಂತಿ ಕವನ ಸಂಕಲನಕ್ಕೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಕೂಡ ಲಭ್ಯ ಆಯಿತು. ಇಡೀ ತಮ್ಮ ಸಾಹಿತ್ಯದ ಮೂಲಕ ಸಹೃದಯರನ್ನು ರಂಜಿಸಿದಂತಹ ಬೇಂದ್ರೆಯವರು ತಮ್ಮ ತುಂಬು ಬದುಕನ್ನು ಬಾಳಿ 85ನೇ ವಯಸ್ಸಿನಲ್ಲಿ 1981 ಅಕ್ಟೋಬರ್ 26ರಂದು ಮುಂಬೈಯಲ್ಲಿ ಕೊನೆ ಉಸಿರೆಳಿತಾರೆ. ಅವರು ತೀರಿಕೊಂಡ ದಿವಸ ದೇಶಾದ್ಯಂತ ದೀಪಾವಳಿ ಹಬ್ಬದ ಸಡಗರ ಇತ್ತು. ಆದರೆ ಕನ್ನಡದ ಬೇಂದ್ರೆ ಅನ್ನುವಂಥ ಬೆಳಕು ಆ ಬೆಳಕಿನ ಹಬ್ಬದಂದೇ ಆರಿ ಹೋಗಿದ್ದು ಒಂದು ರೀತಿ ಕಾಕತಾಳೀಯ, ಭರಿಸಲಾರದ ನಷ್ಟ ಅಂತ ಹೇಳಲಾಗ್ತದೆ. ಬಾರೋ ಸಾಧನಕೇರಿಗೆ ಬೇಂದ್ರೆಯವರ ಅತಿ ಮನಸ್ಸಿಗೆ ಹತ್ತಿರವಾದಂಥ ಒಂದು ಪದ್ಯ. ಯಾಕೆ ಅಂದರೆ ಪುಣೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಬೇಂದ್ರೆಯವರು, ಅವರಿಗೆ ಅವ್ರ ಚಿಕ್ಕಪ್ಪ, ಯಾಕಂದ್ರೆ ತಂದೆ ಬೇಗನೆ ತೀರ್ಕೊಂಡು ಹೋಗ್ಬಿಡ್ತಾರೆ ರಾಮಚಂದ್ರ ಬೇಂದ್ರೆ ಅವರು, ಚಿಕ್ಕಪ್ಪ ಅವರ ಮನೆಯಲ್ಲಿ ಆಶ್ರಯದಲ್ಲಿ ಇದ್ಕೊಂಡು ಬೆಳೆದಂಥವ್ರು ಬೇಂದ್ರೆ. ಹೀಗಾಗಿ ಅವರ ಚಿಕ್ಕಪ್ಪ ಬಂಡೋ ಪಂಥರು ಬೇಂದ್ರೆಯವರಿಗೆ 1929ರಲ್ಲಿ ಸಾಧನಕೆರೆಯಲ್ಲಿ ಒಂದು ಮನೆಯನ್ನು ಉಡುಗೊರೆಯಾಗಿ ಕೊಡ್ತಾರೆ. ಯಾವಾಗ ವಾಪಸ್ ಬೇಂದ್ರೆಯವರು ಧಾರವಾಡಕ್ಕೆ ಮರಳಿ ಬರ್ತಾರೋ ಆ ಸಂದರ್ಭದಲ್ಲಿ ಈ ಕವನವನ್ನು ರಚನೆ ಮಾಡ್ತಾರೆ, ಬಾರೋ ಸಾಧನಕೇರಿಗೆ ಅಂತ ಹೇಳಿ. ಪದ್ಯವನ್ನು ನೋಡೋಣ. ಪದ್ಯವನ್ನು ಭಾವಾರ್ಥ ಸಹಿತ ನಾನಿಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಬಾರೋ ಸಾಧನಕೇರಿಗೆ, ಮರಳಿ ನಿನ್ನ ಊರಿಗೆ, ಮಳೆಯು ಎಳೆಯುವ ತೇರಿಗೆ, ಹಸಿರು ಏರಿದೆ ಏರಿಗೆ, ಹಸಿರು ಸೇರಿದೆ ಊರಿಗೆ, ಹಸಿರು ಚಾಚಿದೆ ದಾರಿಗೆ, ನಂದನದ ತುಣುಕೊಂದು ಬಿದ್ದಿದೆ, ನೋಟ ಸೇರದೋ ಯಾರಿಗೆ, ಬಾರೋ ಸಾಧನಕೇರಿಗೆ. ಸಹಜವಾಗಿ ನಮ್ಮ ತವರೂರಿಗೆ ಮರಳುವಂಥ ಅಂದಾಗ ಅದು ಕೇವಲ ಹೆಣ್ಣು ಮಗಳಂತ ಮಾತ್ರ ಅಲ್ಲ, ಗಂಡು ಮಗನಿಗೂ ಎಲ್ಲೋ ಇದ್ಕೊಂಡು ಓದುವಂಥವನು ಅಥವಾ ಎಲ್ಲೋ ಇದ್ಕೊಂಡು ವೃತ್ತಿಯನ್ನು ಮಾಡುವಂಥವನು ವಾಪಸ್ ತನ್ನ ಊರಿಗೆ ಬರಬೇಕು ಅಂದಾಗ ಸಹಜವಾಗಿ ಖುಷಿಯಾಗುವಂಥದ್ದು. ಕೇವಲ ತವ್ರ ಮನೆಗೆ ಹೋದರೆ ಹೆಣ್ಮಕ್ಳಿಗಷ್ಟೇ ಖುಷಿ ಆಗ್ತದಂತಲ್ಲ, ಆ ಪುರುಷನಿಗೂ ಅಂಥ ಭಾವನೆ ಉಂಟಾಗುವಂಥದ್ದು. ಆ ಒಂದು ಭಾವನೆಯಲ್ಲಿಯೇ ಕವಿ ಏನು ಅಂದರೆ ಪದ್ಯ ಬರೀತಾರೆ, ಬಾರೋ ಸಾಧನಕೇರಿಗೆ ಅಂತ ಹೇಳಿ.
ಧಾರವಾಡ ಅಥವಾ ಸಾಧನಕೇರಿ ಹೇಗೆ ಅಂದರೆ ಮಲೆನಾಡಿನ ಸೆರಗಿನಲ್ಲಿರುವಂಥ ಊರು. ಅಲ್ಲಿಂದಲೇ ಮಲೆನಾಡೇನು ಅಂತಂದರೆ ಬರುವಂಥದ್ದು. ಅದ್ರ ಜೊತೆಗೆ ಬೇಂದ್ರೆಯವರು ಮಳೆಯ ಪ್ರಿಯರು ಕೂಡ ಹೌದು. ಆದ್ದರಿಂದಲೇ ತಮ್ಮ ಕವನವನ್ನು ಮಳೆಯೊಂದಿಗೇ ಪ್ರಾರಂಭ ಮಾಡ್ತಾರೆ. ಮಳೆಯ ಎಳೆಯುವ ತೇರಿಗೆ ಅಂತ ಹೇಳಿ ಸಾಧನಕೆರೆಯನ್ನು ವರ್ಣಿಸ್ತಾ ಇದ್ದಾರೆ. ಇಲ್ಲಿ ಸಹಜವಾಗಿ ನಾವು ತೇರು ಅಂತ ಅಂದಾಗ ದೇವರ ರಥ ಅಂತ ಹೇಳಿ ಹೇಳ್ತೀವಿ. ಇಲ್ಲಿ ಹಾಗಾದ್ರೆ ದೇವರು ಯಾವುದಂದ್ರೆ ಮಳೆನೂ ದೇವರು ಅಂತಲೇ ಪೂಜಿಸ್ತೀವಿ ನಾವು. ಮಳೆನೂ ಕೂಡ ದೈವದತ್ತವಾದುದೇ. ಆದ್ದರಿಂದ ಇಲ್ಲಿ ಮಳೆಯ ಎಳೆಯುತ್ತಿರುವಂಥ ರಥ ಅಥವಾ ತೇರು ಕೇವಲ ಅದು ವಾಹನ ಅಲ್ಲ, ಅದು ದೇವರ ತೇರು ಅಂತ ಹೇಳ್ತಾರೆ. ಇಲ್ಲಿ ದೇವರ ತೇರು ಅಂದರೆ ಅಥವಾ ದೇವರು ಅಂತಂದರೆ ಪ್ರಕೃತಿ ಮಾತೆ. ಪ್ರಕೃತಿಯನ್ನು ದೇವರು ಅಂತ ಪೂಜೆ ಮಾಡುವಂಥವ್ರು ನಾವು. ಆ ಪ್ರಕೃತಿ ಮಾತೆಯ ತೇರನ್ನು ಎಳೆಯೋದು ಕೂಡ ಒಂದು ದೈವಿ ದರ್ಶನ ಅಂತ ಕವಿ ಆ ದೈವಿ ದರ್ಶನ ಒಂದು ಪರಿಚಯವನ್ನು ನಮಗೆ ಮಾಡಿಕೊಡ್ತಾರೆ. ಯಾಕಂದರೆ ಬೇಂದ್ರೆಯವರು ಕೂಡ ಆಸ್ತಿಕರು, ದೈವಿ ಭಕ್ತರು. ಹೀಗಾಗಿ ಪ್ರಕೃತಿಯು ದೈವ ಅನ್ನುವಂಥ ಒಂದು ಕಲ್ಪನೆಯನ್ನು ಈ ಪದ್ಯದ ಮೂಲಕ ನಮ್ಗೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಧಾರವಾಡ ಅನೇಕ ಮಡ್ಡಿ ಕೊಳಗಳಿಂದ ತುಂಬಿರುವಂಥ ಒಂದು ಊರು. ಸಹಜವಾಗಿ ಮಳೆ ಬರ್ತಿರ್ಬೇಕಾದ್ರೆ ಜನವಸತಿಯಿಂದ ದೂರ ಇರುವಂಥ ಏರಿಯ ಮೇಲೆ, ಏರಿ ಅಂದರೆ ಬೆಟ್ಟದ ಮೇಲಿರುವಂಥ ಹಸಿರು ಕಾಡಿಗೆ ಡಿಕ್ಕಿ ಹೊಡೆದು, ನಾವು ಸಹಜವಾಗಿ ಮಳೆ ಪ್ರವೇಶ, ಮುಂಗಾರು ಪ್ರವೇಶ ಆಗಬೇಕಾದ್ರೆ ಪಶ್ಚಿಮ ಘಟ್ಟಗಳಿಗೆ ಬಡಿತದೆ ಅಂತ. ಆ ಮಲೆನಾಡು ಅಥವಾ ಪಶ್ಚಿಮ ಘಟ್ಟಗಳು ಪ್ರಾರಂಭ ಆಗೋದೇ ಧಾರವಾಡದಿಂದ ಮುಂದು ಅಂತ ಹೇಳಿ. ಆದ್ದರಿಂದ ಮೊದಲು ಆ ಮಳೆ ಆ ಏರಿಯ ಮೇಲಿರುವ ಹಸಿರು ಕಾಡಿಗೆ ಡಿಕ್ಕಿ ಹೊಡೆದು ನಂತರ ಕೆಳಭಾಗದಲ್ಲಿ ಜನವಸತಿ ಇರುವಂಥ ಪ್ರದೇಶಕ್ಕೆ ಪ್ರವೇಶ ಮಾಡ್ತದೆ. ಹೀಗಾಗಿ ಮಳೆ ಸುರಿದಾಗಲೆಲ್ಲ ಧಾರವಾಡದ ರಸ್ತೆ ಎರಡೂ ಬದಿಗಳಲ್ಲಿ, ಎರಡೂ ಇಕ್ಕಲಗಳಲ್ಲಿ ಆ ಗಿಡ ಮರಗಳು ಹಸಿರು ಚಾಚಿವೆ ಅಂತ ಹೇಳಿ ಕವಿ ಹೇಳ್ತಾರೆ. ಅಂದರೆ ಮರಗಿಡಗಳು ಭಾಳ ಧಾರವಾಡದಲ್ಲಿ ಅಂತ ಹೇಳಿ. ಆದ್ದರಿಂದ ಆ ಮರಗಿಡಗಳು ಹಸಿರಿನಿಂದ ತುಂಬಿಕೊಂಡಿರ್ತವೆ. ಆ ಹಸಿರುಗಳಿಂದ ತುಂಬಿರುವಂಥ ರಸ್ತೆಗಳನ್ನು ನೋಡುವುದೇ ಏನು ಅಂದರೆ ನಂದನವನದಂತೆ ಕಾಣ್ತದೆ, ಒಂದು ರೀತಿ ಸಂತಸವನ್ನು ನೀಡ್ತದೆ ಅಂತ ಕವಿ ಇಲ್ಲಿ ವರ್ಣಿಸಿ ಬರೀತಾರೆ. ಮುಂದಿನ ಪದ್ಯ. ಮಲೆಯ ಮೊಗವೇ ಹೊರಳಿದೆ, ಕೋಕಿಲಕ್ಕೆ ಸವಿ ಕೊರಳಿದೆ, ಬೇಲಿಗೂ ಹೂ ಬೆರಳಿದೆ, ನೆಲಕ್ಕೆ ಹರೆಯವು ಮರಳಿದೆ, ಭೂತಾಯ ಒಡಮುರಿದು ಎದ್ದಳೋ ಶ್ರಾವಣದ ಸಿರಿ ಬರಲಿದೆ, ಬಾರೋ ಸಾಧನಕೇರಿಗೆ. ಕವಿ ಧಾರವಾಡದ ಭೌಗೋಳಿಕ ಮತ್ತು ಜೀವಸಂಕುಲದ ವೈಶಿಷ್ಟ್ಯತೆ ಕಡೆ ಗಮನ ಹರಿಸ್ತಾರೆ. ಧಾರವಾಡ ಭೌಗೋಳಿಕವಾಗಿ ಹೇಗಿದೆ, ಅಲ್ಲಿರುವಂಥ ಪ್ರಾಕೃತಿಕ ವೈಶಿಷ್ಟ್ಯತೆ ಏನು ಅಂತ ವರ್ಣಿಸ್ತಾರೆ.
ಪಶ್ಚಿಮ ಘಟ್ಟದ ಕೊನೆಯಲ್ಲಿ, ಆ ಕಡೆಯಿಂದ ಬರಬೇಕು ಅಂದರೆ ಪಶ್ಚಿಮ ಘಟ್ಟದ ಕೊನೆಯಲ್ಲಿಯೇ ಏನು ಅಂತಂದರೆ ನಾವು ಧಾರವಾಡ ಹೇಳ್ತೀವಿ. ನಾವು ಈ ಕಡೆಯಿಂದ ಹೋಗ್ತಿರ್ಬೇಕಾದ್ರೆ, ಬೆಳಗಾವಿ ಕಡೆಯಿಂದ ಹೋಗ್ತಿರ್ಬೇಕಾದ್ರೆ ನಮ್ಗೆ ಮೊದಲು ಮಲೆನಾಡು ಅಂದರೆ ಧಾರವಾಡ ಹತ್ತದ. ನಾವು ಆ ಕಡೆಯಿಂದ ಬರಬೇಕು ಅಂತಂದ್ರೆ ನಮ್ಮ ಕೊನೆಯದಾಗಿ ಧಾರವಾಡ ಅಂತ ಹೇಳ್ತೀವಿ ನಾವು. ಹೀಗಾಗಿ ಪಶ್ಚಿಮ ಘಟ್ಟದ ಕೊನೆಯಲ್ಲಿರುವ ಧಾರವಾಡವನ್ನು ಮಲೆಯ ಮೊಗ ಅಂತ ಕರೀತಾರೆ. ಮಲೆ ಅಂದರೆ ಇಲ್ಲಿ ಬೆಟ್ಟ ಅಂತ ಅರ್ಥ. ಬೆಟ್ಟದ ಮೊಗ, ಮೊಗ ಅಂದರೆ ಮುಖ ಅಂತ. ಸಹಜವಾಗಿ ನಾವು ಪ್ರಕೃತಿಯನ್ನು ಹೆಣ್ಣಿಗೆ ಹೋಲಿಸ್ತೀವಿ. ಆ ಹೆಣ್ಣಿನ ಮೊಗದಂತೆ ಏನು ಅಂದರೆ, ಅಥವಾ ಆ ಪ್ರಕೃತಿ ಮಾತೆಯ ಮೊಗದಂತೆ ಯಾವುದು ಅಂದರೆ ಧಾರವಾಡ ಅನ್ನುವಂಥ ಮಾತನ್ನು ಕವಿ ಹೇಳ್ತಾರೆ. ಧಾರವಾಡ ಹಿಂದಿನ ಕಾಲದಿಂದಲೂ ಮಾವಿನ ಕಾಡುಗಳ ನೆಲೆಯಾಗಿರುವಂಥದ್ದು. ಆ ಮಾಮರಗಳಲ್ಲಿ, ಮಾವಿನ ಮರಗಳಲ್ಲಿ ಕೋಗಿಲೆಗಳಿಗೆ ಏನು ಕೊರತೆ ಇಲ್ಲ ಅಂತ ಕವಿ ಹೇಳ್ತಾರೆ. ಅಷ್ಟೇ ಅಲ್ಲ, ಅವುಗಳ ಇಂಚರಕ್ಕೆ, ಅವುಗಳ ಚಿಲಿಪಿಲಿಗೂ ಏನು ಅಂದರೆ ಬರವಿಲ್ಲ. ಆದ್ದರಿಂದಲೇ ಬೇಂದ್ರೆಯವರು ಆ ಕೋಗಿಲೆನ ಸವಿ ಕೊರಳಿನ ಕೋಗಿಲೆ ಅಂತ ಹೇಳ್ತಾರೆ. ಕೋಗಿಲೆ ಅಂದಾಗ ಅದ್ರ ಧ್ವನಿ ಬಹಳಷ್ಟು ಇಂಪಾಗಿರ್ತದೆ. ಆದ್ದರಿಂದ ಇಲ್ಲಿ ಸವಿ ಕೊರಳಿನ ಕೋಗಿಲೆ ಅಂತ ಅದ್ರ ಬಗ್ಗೆ ಒಂದು ಪ್ರೀತಿಯನ್ನು ವ್ಯಕ್ತಪಡಿಸ್ತಾರೆ. ಹಾಡುವ ಹಕ್ಕಿಗಳ ಹಾಗೆ ಮನೆಯ ಸುತ್ತಮುತ್ತಲು ಬೇಲಿಗೂ ಹೂ ಬೆರಳಿದೆ ಅಂತ ಹೇಳ್ತಾರೆ. ಅಂದರೆ ಅವತ್ತು ಮನೆಯ ಸುತ್ತ ಹೇಗೆ ಇವತ್ತು ಇಟ್ಟಂಗಿಯ ಬೇಲಿ ಅಥವಾ ಕಂಪೌಂಡ್ ಅಂತ ಹೇಳ್ತೀವಿ, ಹಾಗಿರಲಿಲ್ಲ ಮನೆಗಳಿಗೆ. ಅದ್ರ ಬದಲು ಹೂ ಬಳ್ಳಿಗಳು ಇರ್ತಾ ಇದ್ವು, ಮನೆ ಸುತ್ತಮುತ್ತ ಹೂ ಬಳ್ಳಿಗಳು ಇರ್ತಾ ಇದ್ವು ಅಂತ ಹೇಳ್ತಾರೆ. ಧಾರವಾಡದ ಈ ಬೇಲಿಗಳು ನಿಮ್ಮನ್ನು ಸ್ವಾಗತಿಸ್ತವೆ ಅಂತ ಕವಿ ಹೇಳ್ತಾರೆ. ಅರ್ಥಾತ್ ಅಲ್ಲಿ ಜನರು ಸಹೃದಯರು, ಅತಿಥಿ ಸತ್ಕಾರ ಪ್ರಿಯರು ಅಂತ ಬೇಂದ್ರೆ ಅವರಲ್ಲಿ ಹೇಳುವಂಥದ್ದು. ಹಾಗೆ ಶಿಶಿರ ಋತುವಿನಲ್ಲಿ ಯೋಗ ನಿದ್ರೆಯಲ್ಲಿದ್ದಂಥ ಆ ಭೂಮಿ ತಾಯಿ ಶ್ರಾವಣದ ಮಳೆಯ ಆಗಮನದಿಂದ ಎಚ್ಚರಗೊಂಡು ಹಸಿರಿನಿಂದ ತುಂಬ್ಕೋತಾಳೆ ಅಂತ. ಶ್ರಾವಣದ ಮಳೆ, ನಾವು ಶ್ರಾವಣ ಬಂತು ಅವ್ರದ್ದು ಕವನ ಬೇಂದ್ರೆ ಅವ್ರದ್ದು, ಅಲ್ಲೂ ಕೂಡ ಮಳೆಯ ವರ್ಣನೆಯನ್ನು ಮಾಡ್ತಾರೆ. ಶ್ರಾವಣದ ಮಳೆ ಭೂಮಿಯಲ್ಲಿ ಹೊಸ ಚೈತನ್ಯವನ್ನು ಹುಟ್ಟಾಕ್ತದೆ, ಭೂಮಿ ಹಸಿರಿನಿಂದ ಕೂಡ್ತದೆ. ಅದಕ್ಕೇನು ಅಂತಂದರೆ ಆ ಹಸಿರಿನಿಂದ ತುಂಬಿಕೊಳ್ಳುವಂಥದ್ದು ಇದು ಎದರ ಸಂಕೇತ ಅಂದರೆ ಶ್ರಾವಣದ ಸಿರಿ ಬರಲಿದೆ ಅನ್ನುವಂಥದ್ರ ಸಂಕೇತ. ಮಳೆಯ ಆಗಮನ ಅಂದರೆ ಶ್ರಾವಣದ ಸಿರಿ, ಸಿರಿ ಅಂದರೆ ಸಂಪತ್ತು, ಆ ಶ್ರಾವಣದ ಆಗಮನದ ಸಂಕೇತ ಅನ್ನುವಂಥದ್ದನ್ನು ಬೇಂದ್ರೆ ಹೇಳ್ತಾರೆ. ಮುಂದಿನ ಪದ್ಯ. ಮೋಡಗಳ ನೆರಳಾಟವು, ಅಡವಿ ಹೂಗಳ ಕೂಟವು, ಕೋಟಿ ಜೇನ್ನೊಣಗಳ ಕೂಟವು, ಯಕ್ಷಿ ಮಾಡಿದ ಮಾಟವು, ನೋಡು ಬಾ ಗುಂಪಾಗಿ ಪಾತರಗಿತ್ತಿ ಕುಣಿಯುವ ತೋಟವು, ಬಾರೋ ಸಾಧನಕೇರಿಗೆ. ಶ್ರಾವಣ ಮತ್ತು ಮಳೆಗಾಲದ ಸಂದರ್ಭದಲ್ಲಿ ಪ್ರಕೃತಿಯು ಕವಿಯಲ್ಲಿ ಆನಂದವನ್ನು ಹುಟ್ಟಾಕ್ತದೆ. ಕವಿಯಲ್ಲಿ ಆನಂದವಾಗಿ ಮನಸ್ಸು ಉಲ್ಲಾಸದಿಂದ ಇರೋದ್ರಿಂದಲೇ ಕವಿ ಆ ಒಂದು ಕವನವನ್ನು ರಚನೆ ಮಾಡ್ತಾ ಇದ್ದಾರೆ ಇಲ್ಲಿ. ಆಕಾಶದಲ್ಲಿರುವಂಥ ಮೋಡಗಳ ಬಿಸಿಲು ನೆರಳಿನ ಆಟ. ಒಮ್ಮೆ ಮೋಡಗಳು ಸೂರ್ಯನ ಮೇಲೆ ಹೋಗ್ತವೆ, ಒಮ್ಮೆ ಕೆಳಗಡೆ ಬರ್ತವೆ. ಹೀಗಾಗಿ ಒಂದು ಸತಿ ನಾವಂತೀವಿ ಮೋಡ ಕವಿದ ವಾತಾವರಣ ಇರ್ತದೆ, ಮತ್ತೆ ಬೆಳಕು ಬೀಳ್ತದೆ. ಹಾಗೆ ಬಿಸಿಲು ನೆರಳಿನ ಆಟ. ಅಷ್ಟೇ ಅಲ್ಲದೆ ಬಣ್ಣ ಬಣ್ಣದ ಹೆಸರಿಲ್ಲದ ನೂರಾರು ಹೂಗಳಿವೆ. ಹಾಗೆ ಅವುಗಳಿಗೆ ಮುತ್ತಿಕ್ಕುವಂಥ ಮಕರಂದಗಳು, ಮಕರಂದ ಹೀರುವಂಥ ಜೇನ್ನೊಣಗಳ ಸಮೂಹ, ಕೂಟ ಅಂದರೆ ಜೇನ್ನೊಣಗಳ ಸಮೂಹ ಇದೆ. ಅಷ್ಟೇ ಅಲ್ಲ, ಅಲ್ಲಿರುವಂಥ ತೋಟಗಳಲ್ಲಿ ಪಾತ್ರಗಿತ್ತಿಗಳು ಅವುಗಳ ಹಾರಾಟವೇ ಕುಣಿಯುವಂತೆ ಕಾಣ್ತದೆ ಅಂತ. ಅವು ಹಾರಾಡೋದೇ ಒಂದು ಹೂವಿನಿಂದ ಹೂವಿಗೆ ಹಾರಾಡ್ತಿರ್ಬೇಕಾದ್ರೆ ಅವುಗಳು ಕುಣಿದ ಹಾಗೆ ಅನ್ನಿಸ್ತದೆ ಅಂತ ಕವಿ ಹೇಳ್ತಾರೆ. ಇವೆಲ್ಲ ಒಂದು ಯಕ್ಷಲೋಕವನ್ನು, ಒಂದು ಮಾಯಾಲೋಕವನ್ನು ಸೃಷ್ಟಿ ಮಾಡ್ತವೆ ಅನ್ನುವಂಥದ್ದನ್ನು ಕವಿ ಇಲ್ಲಿ ಹೇಳುವಂಥದ್ದು ಅಂತ. ನೋಡಿ, ನಮ್ಮ ಸಾಮಾನ್ಯರಿಗೆ ಒಂದು ದೃಷ್ಟಿ ಆದರೆ ಕವಿಗೆ ನೂರು ದೃಷ್ಟಿ ಅಂತ ಹೇಳ್ತೀವಿ. ಇದೆಲ್ಲ ನಮಗೂ ಸಹಜವಾಗಿ ನಮ್ಮ ಕಣ್ಣಿಗೂ ಕಾಣುವಂಥದ್ದು. ಹೂವು ಅರಳೋದು, ಬಣ್ಣ ಬಣ್ಣದ ಹೂಗಳಿರೋದು, ಹೌದಾ, ಜೇನುನೊಣಗಳು ಮಕರಂದವನ್ನು ಹೀರೋದು, ಹೂವುಗಳಿಗೆ ಹೋಗಿ ಪಾತ್ರಗಿತ್ತಿ ಹಾರೋದು, ಇವೆಲ್ಲವೂ ನಮಗೂ ಸಹಜವಾಗಿ ಕಾಣಿಸ್ತದೆ. ಆದರೆ ಕವಿಯ ಪ್ರಕಾರ ಇದೊಂದು ಮಾಯಾಲೋಕ. ಅದು ಇಡೀ ಮಾಯಾಲೋಕವನ್ನೇ ಆ ಮಳೆಗಾಲ ಸೃಷ್ಟಿ ಮಾಡಿದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಮುಂದಿನ ಪದ್ಯ. ಮರವು ಮುಗಿಲಿಗೆ ನೀಡಿದೆ, ಗಿಡದ ಹೆದರೊಳು ಹಾಡಿದೆ, ಗಾಳಿ ಎಲ್ಲೋ ಆಡಿದೆ, ದುಗುಡ ಇಲ್ಲಿಂದೋಡಿದೆ, ಹೇಳು ಗೆಳೆಯ ಬೇರೆಯಲ್ಲಿ ತೆರೆದ ನೋಟವ ನೋಡಿದೆ, ಬಾರೋ ಸಾಧನಕೇರಿಗೆ. ಬೇಂದ್ರೆಯವರಿದ್ದಂಥ ಸಂದರ್ಭದಲ್ಲಿ, ಕಾಲದಲ್ಲಿ ಧಾರವಾಡ, ಅದರಲ್ಲೂ ಮುಖ್ಯವಾಗಿ ಸಾಧನಕೇರಿ ಕಾಡಿನಿಂದ ಕೂಡಿದಂಥ ಪ್ರದೇಶ ಆಗಿತ್ತು. ಯಾಕಂದ್ರೆ ಆಗಲೇ ಹೇಳಿದಾಗ ಮಲೆನಾಡು ಸೆರಗಲ್ಲಿರುವಂಥದ್ದು ಅಂತ. ಅದಕ್ಕೆ ಕಾಡಿನಿಂದ ಕೂಡಿದಂಥ ಪ್ರದೇಶ ಆಗಿದ್ದು ಅಲ್ಲಿ ಹತ್ತಿ, ಆಲ, ಬುರ್ಲದಂಥ ಎತ್ತರ ಮರಗಳು, ಬಿದಿರಿನಂಥ ಎತ್ತರ ಮರಗಳು ಕೂಡ ಏನು ಅಂದರೆ ತಮ್ಮ ರೆಂಬೆ ಕೊಂಬೆಗಳನ್ನು ಮುಗಿಲಿಗೆ ಕೈ ಚಾಚಿದಂತೆ ಕಾಣಿಸ್ತವೆ ಅಂತ. ದಟ್ಟವಾದ ಅರಣ್ಯದಲ್ಲಿ ದೊಡ್ಡ ದೊಡ್ಡ ಮರಗಳಿರ್ತವೆ, ಆಕಾಶದ ಕಡೆಗೆ ಕೈ ಚಾಚಿವೆ ಏನೋ ಅನ್ನೋ ಹಾಗೆ ನಮಗೆ ಕಾಣಿಸ್ತದೆ ಅಂತ. ಹಾಗೆ ಆ ಮರದ ಪೊಟರೆಗಳಲ್ಲಿ ಹಕ್ಕಿಗಳು ಮನೆ ಮಾಡಿಕೊಂಡು ಆ ಹಕ್ಕಿಗಳ ಕಲರವ ಮತ್ತು ಆ ಮರಗಳಿಂದ ಬೀಸುವಂಥ ಆ ತಣ್ಣನೆ ಗಾಳಿ ಓಡಾಡುವ ಜನರಲ್ಲಿ ಚಿಂತೆಯನ್ನು ಮರೆಸಿ ಸಂತಸವನ್ನು ಉಂಟು ಮಾಡ್ತದೆ ಅಂತ. ಇತ್ತೀಚಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ತಮ್ಮ ಚಿಂತೆ, ತಮ್ಮ ಸ್ಟ್ರೆಸ್ಸು ಇದನ್ನೆಲ್ಲ ದೂರ ಮಾಡೋದಕ್ಕೆ ಪ್ರಾಕೃತಿಕವಾಗಿ ಸೌಂದರ್ಯದಿಂದ ಕೂಡಿರುವಂಥ ಪ್ರದೇಶಗಳಿಗೆ, ಜಾಗಗಳಿಗೇ ಜನ ಹೋಗ್ತಾರೆ ಮಾನಸಿಕ ನೆಮ್ಮದಿಗಾಗಿ. ಹಾಗೆ ಧಾರವಾಡ ಇತ್ತು ಅನ್ನೋದು ಕವಿ ಹೇಳುವಂಥದ್ದು ಇಲ್ಲಿ. ಆ ತಂಗಾಳಿ, ಹಕ್ಕಿಗಳ ಕಲರವ, ಆ ಮಳೆ ಎಲ್ಲವನ್ನೂ ಏನು ಅಂದರೆ ನಮ್ಮ ದುಃಖವನ್ನು ಮರೆಸ್ತದೆ ಏನೋ. ನಾವು ಬಯಲುಸೀಮೆಯಲ್ಲಿದ್ದರೂ ಕೂಡ ಒಂದು ಮಳೆ ಬಂದಾಗ ನಮಗಾಗುವಂಥ ಸಂತೋಷ ಎಷ್ಟೊಂದಿರ್ತದೆ. ಇವೆಲ್ಲವೂ ಜನರ ಚಿಂತೆಯನ್ನು ಮರೆಸ್ತದೆ ಅಂತ. ಇಂಥ ನೋಟವನ್ನು ಬೇರೆ ಎಲ್ಲೂ ಕಾಣಲು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಸಹಜವಾಗಿ ನಾವು ಮಲೆನಾಡಿಗೆ ಹೋದಾಗ ಈ ಆನಂದವನ್ನು, ಈ ಸುಖವನ್ನು ಅನುಭವಿಸ್ತೀವಿ. ಎರಡು ಕಣ್ಣು ಸಾಲೋದಿಲ್ಲ ಅದನ್ನು, ಸೌಂದರ್ಯವನ್ನು, ಪ್ರಕೃತಿ ಸೌಂದರ್ಯವನ್ನು ನೋಡೋದಕ್ಕೆ. ಆದ್ದರಿಂದಲೇ ಕವಿ ಇಂಥ ಆನಂದದ ಅನುಭವಕ್ಕಾಗಿ ಬಾರೋ ಸಾಧನಕೇರಿಗೆ ಎಂದು ನಮ್ಮನ್ನು ಆಹ್ವಾನಿಸ್ತಾ ಇದ್ದಾರೆ. ಒಂದು ಸರಿ ಬಂದು ಈ ಪ್ರಕೃತಿ ಸೌಂದರ್ಯವನ್ನು ಅನುಭವಿಸು, ಈ ಮಳೆಯ ಹನಿಗಳನ್ನು ನಿನ್ನ ಮೈಗೆ ಸ್ಪರ್ಶಿಸ್ಕೋ ಅನ್ನುವಂಥ ಮಾತನ್ನು ಕವಿ ಹೇಳ್ತಾರೆ. ಇಷ್ಟೆಲ್ಲ ತಮ್ಮ ಊರಾದಂಥ ಸಾಧನಕೇರಿ ಧಾರವಾಡದ ಬಗ್ಗೆ ಕವಿ ಮನದುಂಬಿ ಹಾಡುವಂಥದ್ದನ್ನು ನಾವು ನೋಡ್ತೀವಿ. ಧಾರವಾಡ ಕೇವಲ ಬೇಂದ್ರೆಯವರ ಕಾಲದಲ್ಲಿ ಅಷ್ಟೇ ಅಲ್ಲ, ಇವತ್ತಿಗೂ ಕೂಡ ನಮ್ಮ ನಾಡಿನಲ್ಲೇ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು. ಕವಿ ಬೇಂದ್ರೆಯವರ ಕವನಗಳಿಂದ ಅಷ್ಟೇ ಅಲ್ಲದೆ ಶೈಕ್ಷಣಿಕವಾಗಿಯೂ ಧಾರವಾಡ ಒಂದು ಒಳ್ಳೆಯ ಪ್ರದೇಶ. ಸವಿಯನ್ನು, ಧಾರವಾಡದ ಪೇಡೆಯನ್ನು ಕೊಡುವಂಥ ಪ್ರದೇಶವೂ ಕೂಡ ಹೌದು. ಆ ಧಾರವಾಡದ ಪ್ರಕೃತಿ ಸೊಬಗನ್ನು ಸವಿಯ ಬನ್ನಿ ಅಂತ, ಬಾರೋ ಸಾಧನಕೇರಿಗೆ ಅಂತ ಬೇಂದ್ರೆ ನಮ್ಮನ್ನೆಲ್ಲ ಕರೀತಾ ಇದ್ದಾರೆ. ಧನ್ಯವಾದಗಳು.